ನಮ್ಮ ಬೀದರ್ ಅಡುಗೆ ಮನೆಗೆ ಸ್ವಾಗತ. ಅವ್ವ, ಅಕ್ಕ, ತಂಗಿ, ಅಣ್ಣಂದಿರಿಗೂ ಸ್ವಾಗತ. ಇವತ್ತು ನಾನು ಮಳೆಗಾಲದಿಂದ ಒಳ್ಳೆಯ ಒಂದು ಸ್ನ್ಯಾಕ್ ರೆಸಿಪಿ ಮಾಡ್ಲತ್ತೀನಿ ನೋಡಿರಿ. ಆರೋಗ್ಯಕರವಾದ ರೆಸಿಪಿ ಇದು ಹೆಂಗದ ಅಂತ ಮಾಡಿ ನೋಡೋಣ ಬನ್ನಿ ಫ್ರೆಂಡ್ಸ್. ನುಗ್ಗೆಕಾಯಿ ಸೊಪ್ಪಿಲಿಂದ ಒಂದು ರೆಸಿಪಿ ಮಾಡ್ಲಕತ್ತೀನಿ ನೋಡಿರಿ. ಮನೆಯಲ್ಲೇ ಗಾರ್ಡನ್ದಾಗ ಒಂದು ನುಗ್ಗೆಕಾಯಿ ಗಿಡ ಹಚ್ಚಿದೆವು ನೋಡಿರಿ, ನೆಟ್ಟಿದೆವು. ಇದು ಬಿಡಿಸ್ಕೊಂಡು ಇದರಲ್ಲಿ ಒಂದು ಒಳ್ಳೆ ಒಂದು ಸ್ನ್ಯಾಕ್ಸ್ ರೆಸಿಪಿ ಮಾಡಿ ತೋರ್ಸ್ಲತ್ತೀನಿ ನೋಡಿರಿ. ಈ ಥರ ಎಲ್ಲ ಕಡ್ಕೊತೀನಿ ರೀ. ಮನೆಯಲ್ಲೇ ಅಂದ ನೆಟ್ಟಿನ ಗಿಡ ಅದ ನೋಡಿರಿ ನಮ್ಮದು ಪುಟ್ಟ ಗಾರ್ಡನ್ದಾಗ. ಈ ಥರಲಿಂದ ಒಂದು ಸೊಪ್ಪು ಬರ್ತದೆ. ಈ ಥರಲಿಂದ ಎಲ್ಲ ಅಂದರೆ ಬಿಡಿಸ್ಕೋಬೇಕು ನೋಡಿರಿ. ಇದರ್ಲಿಂದು ನುಗ್ಗೆ ಸೊಪ್ಪಿಲಿಂದ ಬೆನಿಫಿಟ್ ಅಂತೂ ಭಾಳ ಅಂದ ಗುಣಗಳವ ಇದ್ರದಾಗ. ಚರ್ಮಕ್ಕಾಗಲಿ, ಆಮೇಲೆ ಶುಗರ್ದು, ಬಿ ಪಿ, ಸ್ಕಿನ್ನಿಗೆ ಎಲ್ಲಕ್ಕಂದ ಭಾಳ ಅಂದ ನಿವಾರಣೆ ಅದ ನೋಡಿರಿ. ನುಗ್ಗೆ ಸೊಪ್ಪಿ ಮಳೆಗಾಲದಿಂದ ಚಂದ ಎಲ್ಲ ಚಿಗುರ್ತದೆ. ಇದರಿಂದ ಭಾಳಷ್ಟೊಂದು ಐಟಮ್ಗಳು ಬರ್ತಾವೆ ನೋಡಿರಿ. ನೋಡಿರಿ ಫ್ರೆಂಡ್ಸ್, ಈ ಥರಲಿಂದ ಅಂದು ಎಲ್ಲ ಬಿಡಿಸ್ಕೊಂಡೆ ನೋಡಿರಿ. ಹಿಂಗೆ ಅಂತ ಬಾರೀಕಿ ಕಡ್ಡಿ ಇರಬಾರ್ದು. ಈಟೆಲ್ಲ ಏನೋ ನೀಟಾಗಿ ಅಂದೆಲ್ಲ ಬಿಡಿಸ್ಕೊಂಡು ಇಟ್ಕೊಂಡೀನಿ, ತೊಳೆದೂ ಇಟ್ಕೊಂಡೀನಿ. ಮನೇಲಿ ಗಾರ್ಡನ್ದಾಗಿಂದ ಅದೆಲ್ಲ ಹೊರಗಿನ ಬ ಮಾರ್ಕೆಟ್ದಾಗ ತಂದ್ರೆ ಸ್ವಲ್ಪ ಎರಡು ಮೂರು ಸಲ ಅಂದ್ರೆ ತೊಳಿಬೇಕು. ಆಮೇಲೆ ನೋಡಿರಿ, ಸ್ಪೆಷಲ್ ಅಂದ್ರೆ ಇವತ್ತು ಮಳೆಗಾಲದಿಂದಾಗ ಅಂದ್ರೆ ಸ್ನ್ಯಾಕ್ಸ್ ರೆಸಿಪಿ ಮಾಡ್ಲತ್ತೀನಿ ನೋಡಿರಿ. ಅದಕ್ಕೆಂದು ತುಂಬ ಐಟಮ್ ಏನೇನು ಬೇಕು ಇದಕ್ಕಂದ್ರೆ ಕಟ್ ಮಾಡ್ಕೋತೀನಿ. ಇದಕ್ಕೆ ಐಟಮ್ ಏನು ಬೇಕು ಅಂತ ಹೇಳಿ ಹೇಳ್ಕೊಡ್ತೀನಿ ನೋಡಿರಿ. ಒಂದು ಬಟ್ಟಲು ಅವಲಕ್ಕಿ ತೊಗೊಂಡೀನಿ, ಇದು ಸ್ವಲ್ಪ ಅಂದ ಫ್ರೈ ಮಾಡ್ಕೋತೀನಿ. ಆಮೇಲೆ ನೋಡಿರಿ, ಹಲಸಿನ ಹಣ್ಣಿಂದ ಒಂದು ಹದಿನೇಳು ಹದಿನೆಂಟು ಅಂದ ಬೀಜ ತೊಗೊಂಡೀನಿ ನೋಡಿರಿ. ಮ್ಯಾಲಿಂದ ಎಲ್ಲ ಸಿಪ್ಪೆ ತೆಕ್ಕೋತೀನಿ. ಇವನು ಒಂದು ಸ್ವಲ್ಪ ಅಂದ ಫ್ರೈ ಮಾಡ್ಕೋತೀನಿ ನೋಡಿರಿ. ಒಳ್ಳೆ ಒಂದು ಸ್ನ್ಯಾಕ್ಸ್ ರೆಸಿಪಿ, ದೊಡ್ಡವರಿಗೆ ಸಣ್ಣವರಿಗೆ ಒಂದು ಮಸ್ತ್ ಇಷ್ಟಪಡೋಂಥ ರೆಸಿಪಿ ಅದ ನೋಡಿರಿ. ಇದನ್ನು ಬಾರೀಕಂದ ಕಟ್ ಮಾಡ್ಕೋತೀನಿ. ಆಮೇಲೆ ಹಾಗೆ ಒಂದು ಎರಡು ಈರುಳ್ಳಿ ತೊಗೊಂಡೀನಿ ಮೀಡಿಯಮ್ ಸೈಜಿಂದು, ಇವನು ಕಟ್ ಮಾಡ್ಕೋತೀನಿ. ಈ ವಿಡಿಯೋ ಕೊನೆ ತನಕ ನೋಡ್ರಿ ಅಂದ್ರೆ ಈ ಸ್ನ್ಯಾಕ್ ರೆಸಿಪಿ ಅನ್ನೋದು ಹೆಲ್ತಿಗೂ ಒಳ್ಳೆಯದು, ಕಣ್ಣಿಗೂ, ಆರೋಗ್ಯಕ್ಕೂ, ಚರ್ಮಕ್ಕೂ, ಕೂದಲಿಗೂ ಎಲ್ಲಕ್ಕೆ ಬೆನಿಫಿಟ್ ಅದ ನೋಡಿರಿ. ಈ nugge soppu ಹಾಕ್ಯಂದು ನಿಮ್ಗೆ ಸ್ನ್ಯಾಕ್ಸ್ ರೆಸಿಪಿ ಮಾಡಿ ತೋರ್ಸ್ಲತ್ತೀನಿ ನೋಡಿರಿ ಫ್ರೆಂಡ್ಸ್. ಈಗ ಫ್ರೆಂಡ್ಸ್ ಒಂದು ಅಂದ ಹಂಚು ಇಟ್ಕೊಂಡೀನಿ, ಹಂಚು ಇಟ್ಕೊರಿ ಅಥವಾ ಬಾಣಲೆ ಇಟ್ಕೊರಿ. ಇದು ಒಂದು ಬಟ್ಟಲಿಂದ ಅವಲಕ್ಕಿ ತೊಗೊಂಡೀನಲ್ರಿ, ಇವು ಸ್ವಲ್ಪ ಅಂದ್ರೆ ಚಂದ ಫ್ರೈ ಮಾಡ್ಕೊತೀನಿ ರೀ. ಎಣ್ಣೆ ಅಂದ್ರೆ ಹಚ್ಚೋದು ಏನು ಅವಶ್ಯಕತೆ ಇಲ್ಲ. ಹಾಗೆ ಅಂದ್ರೆ ಸ್ವಲ್ಪ ಅಂದ್ರೆ ಚೂರು, ಯಾಕಂದ್ರೆ ಸ್ವಲ್ಪ ಮೆತ್ತಗಾಗಿಂದ ಇರ್ತಾವಲ್ಲ ಮಳೆಗಾಲದಿಂದಾಗ, ಸ್ವಲ್ಪ ಅಂದ್ರೆ ಚೂರು ಏನೋ ಏನದು ಬೆಚ್ಚಗಿಂದ ಒಂದು ಎರಡು ಮೂರು ನಿಮಿಷ ಹಂಗಂದ್ರೆ ಫ್ರೈ ಮಾಡ್ಕೊರಿ. ಅದು ನೋಡಿರಿ, ಇವು ತೆಕ್ಕೋತೀನಿ. ಈಗ ಇವೇನು ಹಲಸಿನ ಬೀಜ ಅವ ನೋಡಿರಿ, ನೀವು ಬೇಕಾದ್ರೆ ಜಾಸ್ತಿನೂ ತೊಗೋಬೋದು. ನಾ ಒಂದು ಹದಿನಾರು ಹದಿನೇಳು ತೊಗೊಂಡೀನಿ ನೋಡಿರಿ. ಇವನು ಏನು ಸ್ವಲ್ಪ ಅಂದ್ರೆ ಚಂದ ಫ್ರೈ ಮಾಡ್ಕೊತೀನಿ. ಎಣ್ಣೆ ಅಂದ್ರೆ ಹಚ್ಚೋದು ಏನು ಬೇಡ. ಇದು ಇದು ಇವು ಫ್ರೈ ಮಾಡ್ಕೊಂಡೇವು ಅಂದರೆ ಇವು ಸ್ವಲ್ಪ ಬಿ ಸೊಪ್ಪಿನೂ ಒಂದು ಈಸಿದಾಗ ಬರ್ತದೆ ರೀ ಈ ಥರಲಿಂದ.
ಎಲ್ಲ ಚಂದ ಸ್ವಲ್ಪ ಎಲ್ಲ ಹುರ್ಕೊಂಡು ಮ್ಯಾಲಿನ ಸಿಪ್ಪಿನೂ ತೆಗೆದಿಟ್ಟಿನಿ. ಆಮೇಲೆ ಇದು ಅವಲಕ್ಕಿ ಇದು ಏನವ ನೋಡಿರಿ, ಇವು ಹಲಸಿನ ಹಣ್ಣಿನ ಬೀಜ ಇದನ್ನು ಮಿಕ್ಸಿದಾಗ ಎಂತ ಮಾಡಿ ಪೌಡ್ರ್ ಮಾಡ್ಕೊತೀನಿ ರೀ. ಒಳ್ಳೆ ಸ್ನ್ಯಾಕ್ಸ್ ಅದ ನೋಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ದಯಮಾಡಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಇದೊಂದು ಪೌಡ್ರಿಂದ ಮಾಡ್ಕೊತೀನಿ ರೀ. ನೋಡಿರಿ ಫ್ರೆಂಡ್ಸ್, ಹಲಸಿನ ಬೀಜದಿಂದ ಪುಡಿ ಮಾಡ್ಕೊಂಡೆ ನೋಡಿರಿ. ಈ ಥರಲಿಂದ ಸ್ವಲ್ಪ ಅಂತ ಬೆಚ್ಚಗಂದ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಈ ಥರದಿಂದ ಬಾರಿಕಂದ ಪೌಡ್ರ್ ಆಗ್ತದೆ ನೋಡಿರಿ. ಇಲ್ಲ ಹೋದ್ರೆ ನೀರು ಹಾಕ್ಯಂದ್ರೆ ರುಬ್ಬಬೇಕಾಗ್ತದೆ. ಇನ್ನು ನಮ್ಗೆ ಸ್ವಲ್ಪ ಬಾರೀಕ್ ಬೇಕಾದ್ರೆ ನೀರು ಹಾಕಿನೂ ರುಬ್ಕೊಬೋದು ನಾವು, ಪೇಸ್ಟ್ ಆಗ್ತದೆ ಚಂದ. ನೋಡಿ ಫ್ರೆಂಡ್ಸ್, ಈ ಥರಲಿಂದ ಬಾರೀಕಿದು ಅವಲಕ್ಕಿ ಪೌಡ್ರ್ ಅದ ನೋಡಿರಿ. ಆಮೇಲೆ ನೋಡಿರಿ, ಹಲಸಿನ ಹಣ್ಣಿಂದ ಏನದ ಬೀಜದಿಂದ ಪೌಡ್ರ್ ಮಾಡ್ಕೊಂಡೆ ನೋಡಿರಿ. ಈಗ ಇದು ನೋಡಿರಿ Snacks recipe. ನುಗ್ಗೆ ಸೊಪ್ಪಿನ ಇದ್ರದ್ದು ಹಾಕ್ತೀನಿ ರೀ. ಎಲ್ಲ ಬಾರೀಕಂದ ಕಟ್ ಮಾಡಿ ಇಟ್ಕೊಂಡೀನಿ. ಆಮೇಲೆ ಎರಡು ಈರುಳ್ಳಿನೂ ಕಟ್ ಮಾಡಿ ಇಟ್ಕೊಂಡೀನೆಲ್ಲ ಉದ್ದುದ್ದ, ಇದನ್ನ ಇದ್ರಾಗ ಹಾಕ್ತೀನಿ ನೋಡಿರಿ. ಹೆಲ್ತಿಗಂತೂ ಮಸ್ತ್ ಅದ ನೋಡಿರಿ, ಆರೋಗ್ಯಕ್ಕೂ ಒಳ್ಳೆಯದು. ಆಮೇಲೆ ನೋಡಿರಿ, ಹೊಸಬ್ರು ಯಾರ್ಯಾರು ಇದ್ರಿ ದಯವಿಟ್ಟು subscribe ಮಾಡಿರಿ, ಶೇರ್ ಮಾಡಿರಿ. ಅವಲಕ್ಕಿ ಪೌಡರ್ ರೀ, ಇದು ಹಲಸಿನ ಬೀಜದ ಪೌಡರ್ ರೀ. ಒಳ್ಳೆಯದಂಥ ರೆಸಿಪಿ ಅದ ನೋಡಿರಿ, ಸ್ನ್ಯಾಕ್ ರೆಸಿಪಿ. ಸಣ್ಣ ಮಕ್ಕಳಿಗಂತೂ ಮಸ್ತ್ ಅದ, ಪ್ರೋಟೀನು ಜಾಸ್ತಿ ಇದ್ರಾಗಿಂದ ಸಿಗ್ತದೆ. ಆಮೇಲೆ ಸ್ವಲ್ಪ ಎಂದ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಎಂದ ಕಡಿಪತ್ತ ಬಾರೀಕಂದ ಕಟ್ ಮಾಡಿ ಇಟ್ಕೊಂಡೇನಿ ನೋಡಿರಿ. ಮುಂದೆ ನೋಡಿರಿ, ಖಾರ ಎಷ್ಟು ಬೇಕೋ ಅಷ್ಟು ಹಾಕೋರಿ. ಆಮೇಲೆ ಸ್ವಲ್ಪ ಚುಟ್ಕಿ ಅರಿಶಿಣ. ಆಮೇಲೆ ನೋಡಿರಿ, ಒಂದು ಸ್ವಲ್ಪ ಎಂದ ಬ್ಲ್ಯಾಕ್ ಉಪ್ಪು, ಸ್ವಲ್ಪ ನಾರ್ಮಲ್ ಉಪ್ಪು ನೋಡ್ಕೊಂಡು ಹಾಕೋರು ಉಪ್ಪು. ಆಮೇಲೆ ಅಂದ ಜಾಸ್ತಿ ಆದ್ರೆ ಏನು ಮಾಡ್ಲಾ ಬರಲ್ಲ, ಕಡಿಮೆ ಬಿದ್ದರೆ ಹಾಕ್ಲಾಕೂ ಬರ್ತದೆ. ಚೆನ್ನಾಗಿ ಕೆಳಗ ಮೇಲೆ ಕೆಳಗ ಮೇಲೆ ಮಾಡ್ತೀನಿ ರೀ. ಸ್ವಲ್ಪ ಒತ್ತಿ ಈ ಥರಲಿಂದ ಮಾಡ್ಕೋಬೇಕು. ಏನು ಸೋಡಾ ಅದು ಇದು ಏನು ಹಾಕೋದಿಲ್ಲ ನೋಡಿರಿ. ಇದ್ರದಾಗ ಏನದ ನೀರಿಂದ ನೀವು ನೋಡ್ಕೊಂಡು ಅಂತ ಹಾಕೋರಿ. ಬೇಕಾದ್ರೆ ನೀವು ಕಡಲೆ ಹಿಟ್ಟನ್ನು ಉಪಯೋಗಿಸ್ಬೋದು, ಅಕ್ಕಿ ಹಿಟ್ಟನ್ನು ಉಪಯೋಗಿಸ್ಬೋದು. ನಾವು ಯಾವ ಏನು ಹಾಕ್ಲತ್ತಿಲ್ಲ ನೋಡಿರಿ. ತಿಂಬ ಸೋಡಾ ಏನಿಲ್ಲ ನೋಡಿರಿ. ಹೆಲ್ತಿಗಂತೂ ಒಳ್ಳೇದದ. ಸ್ವಲ್ಪ ಒತ್ತಿ ಹಿಂಗೆ ಅಂತ ನಾದ್ಕೊತೀನಿ ರೀ. ನೋಡಿರಿ, ಈ ಥರಲಿಂದ ಆಗುತ್ತೆ ನೋಡಿರಿ. ಇದರಿಂದ ಪೂರಾ ಎಂದ ಫುಲ್ ಇದು ಎರಡು ಕಪ್ಪಿಂದ ನೀರು ಹಿಡಿದು ನೋಡಿರಿ. ಇದ್ರದಾಗ ಈಸ್ಬೋದಾವ ನೋಡಿರಿ ಒಂದು ಸ್ವಲ್ಪ. ಯಾಕಂದ್ರೆ ಅವಲಕ್ಕಿ ಇದು ಹಾಕಿದೇವಲ್ಲ, ಅದ್ರ ಸ್ವಲ್ಪ ನೀರು ಜಾಸ್ತಿ ಹಿಡ್ಕೋತದೆ. ಕಡಲೆ ಹಿಟ್ಟು ಅಕ್ಕಿ ಹಿಟ್ಟು ಏನು ಹಾಕ್ಲಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಅದು ಒಳಗಿಂದ ಇದು ಆಗಲ್ಲ, ಕ್ರಿಸ್ಪಿ ಆಗಲ್ಲ. ಇದು ಹಿಂಗೆ ಇದು ಮಾಡಿಕೊಂಡು ಇಟ್ಬಿಡ್ತೀನಿ ನೋಡಿರಿ. ಒಂದು ಐದು ನಿಮಿಷ ಹಂಗಂದ್ರೆ ಮುಚ್ಚಿಟ್ಬಿಡ್ತೀನಿ ರೀ.
ನೆನೀತು ನೋಡಿರಿ ಹಿಟ್ಟು. ಈ ಥರಲಿಂದ ಆಗುತ್ತೆ ನೋಡಿರಿ. ಸ್ವಲ್ಪ ಹಿಂಗೆ ನಾನು ಚೂರು ಕೆಳಗೆ ಮೇಲೆ ಮಾಡ್ಕೋತೀನಿ ಸ್ವಲ್ಪ ಹಿಟ್ಟು ನೋಡಿರಿ. ಹಿಟ್ಟೆಲ್ಲ ಪರ್ಫೆಕ್ಟ್ ಆಗ್ಯದ. ಒಲೆ ಮೇಲೆ ಒಂದು ಒಂದು ಸ್ವಲ್ಪ ಚಿಕ್ಕದಂದ ಬಾಂಡ್ಲೆದಾಗಿಂದ ಎಣ್ಣೆ ಹಾಕಿಟ್ಟಿನಿ, ಒಂದು ಎರಡು ಬಟ್ಟಲು ಹಂಗಂದ್ರೆ. ಗರಂ ಆಗ್ಯದಿಲ್ಲ ಅಂಥೇಳಿ ನೋಡ್ಬೇಕಾದ್ರೆ ಒಂದೊಂದು ಸ್ವಲ್ಪ ಅಂದ ಇರೋದು ನೋಡಿರಿ. ಹಿಂಗೆ ಒಂದು ಸ್ವಲ್ಪ ಚೂರೇ ಚೂರಿಂದ ಹಾಕಬೇಕು. ಹಾಕಿದ ಒಂದು ಮ್ಯಾಲೆ ಬಂತು ಅಂತಂದ್ರೆ ಅಂದ್ರೆ ನಾವು ಎಣ್ಣೆ ಕಾಯ್ದದ ಅಂತ ಅರ್ಥ ಮಾಡ್ಕೋಬೇಕು ನೋಡಿರಿ. ಈ ಥರಲಿಂದ ಪಟ್ನೆಸಿಲಿಂದ ಹಿಟ್ಟು ನಾನು ಹಾಕಿದೆವು ಅಂದ್ರೆ ಮ್ಯಾಕೆ ಬರ್ತದೆ ರೀ ಅದು. ಯಾವ ಶೇಪ್ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ ನೋಡಿರಿ. ಈ ಥರಲಿಂದ ಹಾಯ್ಕೊಬೋದು. ಸ್ವಲ್ಪ ಹಾಕೋಣ, ನಾವು ಏನು ಇದು ಮಾಡಕ್ಕೆ ಹೋಗ್ಬಾರ್ದು, ಚಮಚ ಅದು ಏನು ಅಳಗಾಡಿಸ್ಬಾರ್ದು ನೋಡಿರಿ. ಸ್ಕೂಲಿಂದು ಮಕ್ಕಳಿಂದ ಬಂದರು, ಕಾಲೇಜಿಂದ ಸ್ಕೂಲಿಂದ ಮಕ್ಕಳು ಬಂದಂದ್ರೆ ಈ ಥರ ಎಲ್ಲ ಮಾಡಿಟ್ಟಂದ್ರೆ ಖುಷಿಲಿಂದ ತಿಂತಾರೆ ನೋಡಿರಿ. ಆಫೀಸ್ಗೆ ಹೋದವರಾಗಲಿ ಸ್ವಲ್ಪ ಮೆತ್ತಗೆ ಬೇಕಾದ್ರೆ ಸ್ವಲ್ಪ ಅಂದ ಮೆತ್ತಗೆ ತೆಕ್ಕೊರಿ. ಈಗ ಅದು ನೋಡಿರಿ ತೆಕ್ಕೋತೀನಿ ರೀ. ಎಷ್ಟು ಘಮ ಘಮ ಅಂತೇಳಿ ಹೊಂಟದ ನೋಡಿರಿ. ಆರೋಗ್ಯಕ್ಕೂ ಒಳ್ಳೆಯದು. ಆಮೇಲೆ ನುಗ್ಗೆ ಸೊಪ್ಪಿಂದ ಪಲ್ಯ ಅದು ಇದು ಮಾಡಲ್ ಮಾಡಿ ಊಟ ಮಾಡಲ್ಕಿನ್ನೂ ನಾವು ಈ ಥರಲಿಂದಂತ ಸ್ನ್ಯಾಕ್ಸ್ ಮಾಡಿಕೊಂಡು ತಿನ್ಬೋದು ನೋಡಿರಿ. ಈ ಥರ ಇಲ್ಲ ರೌಂಡ್ ಮಾಡಿನೂ ಹಾಕ್ಬೋದು ರೀ. ನಮ್ಗೆ ಯಾವ ಶೇಪ್ ಬೇಕಾದ್ರೂ ಹಾಯ್ಕೊಬೋದು. ನಮ್ಮಲ್ಲಿ ಹೆಲಿಕಾಪ್ಟರ್ ಅಂತೂ ಭಾಳ ಅಂದ್ರೆ ವೀಡಿಯೋ ಮಾಡ್ಲಕ್ಕೆ ಕುಂತಾಗ ಅನ್ಬಾರ್ ಬರ್ತದೆ ನೋಡಿರಿ. ಅದಕ್ಕೆ ಇದಕ್ಕೆ ಆ ಶೇಪು ಈ ಶೇಪು ಏನು ಬೇಕಾಗಿಲ್ಲ ನೋಡಿರಿ. ನಾವು ಹೆಂಗೆ ಬೇಕಾದಂಗೆ ಅಂದ ಮಾಡ್ಕೊಬೋದು. ಸ್ವಲ್ಪ ಉರಿ ಮೀಡಿಯಮ್ ಇಟ್ಕೊಂಡು ಫಸ್ಟಿಗೆ ಅಂದ್ರೆ ಸ್ವಲ್ಪ ಹೈ ಇಟ್ಕೋಬೇಕು, ಎಣ್ಣೆ ಚಂದ ಕಾದ ಮ್ಯಾಕ. ಆಮೇಲೆ ಅಂದ ಕಡಿಮೆ ಹೆಚ್ಚ ಕಡಿಮೆ ಹೆಚ್ಚ ಮಾಡ್ಕೊತಾನೆ ಇರ್ಬೇಕು ನಾವು. ಸ್ವಲ್ಪ ಆದಷ್ಟು ಚಿಕ್ಕದೇ ಬಾಣಲಿ ತಗೋರಿ, ಯಾಕಂದ್ರೆ ಎಣ್ಣೆ ಜಾಸ್ತಿನೂ ಹಾಕಬೇಕಾಗ್ತದೆ. ಹೌದು, ಎಷ್ಟು ಕರಿಯೋದದ ಅಷ್ಟೇ, ಎಷ್ಟು ಎಣ್ಣೆ ನುಂಗದ ಅಷ್ಟೇ ನುಂಗ್ತದೆ. ಬೇ ಚಿಕ್ಕದಿತ್ತಂದ್ರೆ ಸ್ವಲ್ಪ ಅಂದ್ರೆ ನಾವು ಕದ್ಲಕ್ಕೂ ಅನುಕೂಲನೂ ಆಗ್ತದೆ. ಆಮೇಲೆ ಅಂದ್ರೆ ಎಣ್ಣೆ ಅಂದ್ರೆ ಸ್ವಲ್ಪ ಮ್ಯಾಕೆ ಅಂದ ಬರ್ತದೆ ಚಿಕ್ಕ ಬಾಣಲಿ ಇತ್ತಂದ್ರೆ.
ಅದು ನೋಡಿರಿ, ಇವನು ತೆಕ್ಕೊತೀನಿ ರೀ. ನೋಡಿರಿ ಫ್ರೆಂಡ್ಸ್, ರೆಡಿ ಆದ ನೋಡಿರಿ ಆರೋಗ್ಯಕರ ಪಕೋಡ. ಈ ರೀತಿಲಿ ನೀವು ಮನೇಲಿ ಒಂದು ಒಂದು ಸಲ ಒಂದು ಟ್ರೈ ಮಾಡಿರಿ. ಮಳೆಗಾಲದಿಂದಾಗಿಂದ ಮಸ್ತ್ ಅನ್ನೋದು, ಹೆಲ್ತಿಗೂ ಒಳ್ಳೆಯದು, ಬಾಯಿಗೂ ರುಚಿ. ನೋಡಿರಿ, ಎಷ್ಟು ಕ್ರಿಸ್ಪಿ ಆಗ್ಯಾವ ನೋಡಿರಿ ಕರಿ. ಬಾಯಾಗಿಟ್ರೆ ಕರಗಿ ಹೋಗಂಗವ ನೋಡಿರಿ. ಈ ಪಕೋಡ ನಿಮ್ಗೆ ಇಷ್ಟ ಆಯ್ತಂದ್ರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಭೇಟಿ ಆಗೋಣ ಇಂಟ್ರೆಸ್ಟಿಂಗ್ ವೀಡಿಯೋದಾಗ. Thank you.